ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಚಾನಲ್ ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡಲಿಕ್ಕೆ ಹೋದರೆ ಅದು ಕ್ರೋಮ್ ಬ್ರೌಸರಲ್ಲಿ ಓಪನ್ ಆಗದೆ ವೈ ಟಿ ಸ್ಟುಡಿಯೋ ಅಪ್ಲಿಕೇಶನಲ್ಲಿ ರೀಡೈರೆಕ್ಟ್ ಆಗಿ ಅಲ್ಲಿ ಓಪನ್ ಆಗುತ್ತೆ. ನಮಗೆ ನಾವು ಕ್ರೋಮ್ ಬ್ರೌಸರಲ್ಲಿ ನಮ್ಮ ಚಾನಲ್ ಓಪನ್ ಮಾಡಬೇಕಾಗಿದೆ, ಆದರೂ ಅದರಲ್ಲಿ ಓಪನ್ ಆಗದೆ ವೈ ಟಿ ಸ್ಟುಡಿಯೋಗೆ ರೀಡೈರೆಕ್ಟ್ ಆಗಿಬಿಡುತ್ತೆ. ಕ್ರೋಮಲ್ಲಿ ಏನಾದರೂ ಸೆಟ್ಟಿಂಗ್ಸ್ ಮಾಡಬೇಕು, ಹೇಳಿರೋ ಸೆಟ್ಟಿಂಗ್ಸ್ ಪ್ರಕಾರ ನಮ್ಮ ಚಾನಲ್ ಸೆಟ್ ಮಾಡ್ಕೋಬೇಕು, ಏನಾದರೂ ಮಾಡಬೇಕು, ಕ್ರೋಮ್ ಬ್ರೌಸರಲ್ಲಿ ಇಲ್ಲಿ ಓಪನ್ ಮಾಡಬೇಕು ಅಂದರೆ ಓಪನೇ ಆಗ್ತಾಯಿಲ್ಲ. ಸೊ ಯಾಕೆ ಆಗ್ತಿಲ್ಲ, ಏನು ಇಶ್ಯೂ ಇದೆ, ಅದು ಸರಿ ಮಾಡೋದು ಹೇಗೆ, ಈ ವಿಡಿಯೋದಲ್ಲಿ ನಾವು ನೋಡೋಣ. ಸ್ವಲ್ಪ ವಿಡಿಯೋ ಗಮನ ಕೊಟ್ಟು ವಿಡಿಯೋ ಪೂರ್ತಿ ನೋಡಿ. ಹಾಗೆ ಸ್ನೇಹಿತರೆ, ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಇಶ್ಯೂಸ್ ಇದ್ದರೆ ನಂಗೆ ಕಮೆಂಟ್ ಮಾಡಿ, ನೀವು ಕೇಳ್ಬೋದು. ಬನ್ನಿ ಆ ಪ್ರಾಬ್ಲಮ್ ಏನು ಅಂತ ಇಲ್ಲಿ ನೋಡೋಣ, ಅದು ಸರಿ ಮಾಡೋದು ಹೇಗೆ ಅದು ಕೂಡ ಹೇಳ್ಕೊಡ್ತೀನಿ. ಸೊ ಅದಕ್ಕಾಗಿ ನಾನು ಫಸ್ಟ್ ಇಲ್ಲಿ ಒಂದು ಕ್ರೋಮ್ ಬ್ರೌಸರಲ್ಲಿ ಚಾನಲ್ ಓಪನ್ ಮಾಡಿ ತೋರಿಸೋಕ್ಕೆ ಟ್ರೈ ಮಾಡ್ತೀನಿ, ಯಾಕೆ ಈ ರೀತಿ ಆಗುತ್ತೆ ಅನ್ನೋದು, ಏನಾಗುತ್ತೆ ತೋರಿಸ್ತೀನಿ. ನಾನು ಫಸ್ಟ್ ಇಲ್ಲಿ ಯೂಟ್ಯೂಬ್ ಓಪನ್ ಮಾಡ್ತೀನಿ, ಕ್ರೋಮ್ ಬ್ರೌಸರಲ್ಲಿ ಯೂಟ್ಯೂಬ್ ಓಪನ್ ಮಾಡ್ತೀನಿ. ಸೊ ಇಲ್ಲಿ ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿ ನಮ್ಮ ಲೋಗೋ ಕಾಣುತ್ತೆ, ಇಲ್ಲಿ ಪಕ್ಕದಲ್ಲಿ ಒಂದು ಲೋಗೋ ಇದೆ. ಈ ಲೋಗೋದ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಇಲ್ಲಿ ವೈ ಟಿ ಸ್ಟುಡಿಯೋ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿದರೆ ಬ್ರೌಸರಲ್ಲೇ ಓಪನ್ ಆಗುತ್ತಾ ಅಥವಾ ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ ಓಪನ್ ಆಗುತ್ತಾ ನೋಡೋಣ. ಸೊ ನಾನು ಇಲ್ಲಿ ಕ್ಲಿಕ್ ಮಾಡಿದೆ, ಇಲ್ಲಿ ನೋಡಿ ಬ್ರೌಸರಲ್ಲಿ ಓಪನ್ ಆಗದೆ ಈಗ ವೈ ಟಿ ಸ್ಟುಡಿಯೋದಲ್ಲಿ ಓಪನ್ ಆಯ್ತು ಆಯಿತು ಅಪ್ಲಿಕೇಶನ್ ಮೇಲೆ ಇದು ಓಪನ್ ಆಯಿತು. ಸೊ ಈ ರೀತಿ ಯಾಕಾಗತ್ತೆ, ಇದನ್ನು ಸರಿ ಮಾಡೋದು ಹೇಗೆ ಹೇಳ್ತೀನಿ. ಸೊ ಇದೊಂದು ಯೂಟ್ಯೂಬ್ದೇ ಪ್ರೋಗ್ರಾಮ್ ಇದೆ, ಹಾಗಾಗಿ ಈ ರೀತಿ ಆಗುತ್ತೆ. ನಾವೇನು ಮಾಡಬೇಕು, ಇದನ್ನು ಕ್ಲೋಸ್ ಮಾಡೋಣ. ಇದು ಕೂಡ ಇಲ್ಲಿ ನಾನು ಕ್ಲೋಸ್ ಮಾಡ್ತೀನಿ. ಕಂಪ್ಲೀಟ್ಲಿ ನಾನು ಕ್ಲೋಸ್ ಮಾಡಿದ್ದೀನಿ. ಕ್ಲೋಸ್ ಮಾಡಿದ ಮೇಲೆ ಇಲ್ಲಿ ನಾನೇನು ಮಾಡ್ತೀನಿ, ವೈ ಟಿ ಸ್ಟುಡಿಯೋ ಈ ಅಪ್ಲಿಕೇಶನ್ ಏನಿದೆ ಇದನ್ನು ಕ್ಲಿಕ್ ಮಾಡಿ ನಾನು ಓಪನ್ ಮಾಡಲ್ಲ, ಇದರ ಇದರ ಮೇಲೆ ಟಚ್ ಮಾಡಿ ಹೋಲ್ಡ್ ಮಾಡ್ತೀನಿ. ಈ ರೀತಿ ಟಚ್ ಮಾಡಿ ಹೋಲ್ಡ್ ಮಾಡಿದರೆ ಇಲ್ಲಿ ಅಪ್ಲಿಕೇಶನ್ ಇನ್ಫಾರ್ಮೇಷನ್, ಆ್ಯಪ್ ಇನ್ಫಾರ್ಮೇಷನ್ ಈ ರೀತಿ ಒಂದು ಸ್ವಲ್ಪ ಓಪನ್ ಆಗುತ್ತೆ. ನೀವು ಅನ್ಇನ್ಸ್ಟಾಲ್ ಅದು ಇದು ಮಾಡ್ತೀರಲ್ಲ, ಅದು ಅದೇ ರೀತಿ ಇದು ನೀವು ಕ್ಲಿಕ್ ಮಾಡಿ ಹಿಡಿಬೇಕು, ಆವಾಗ ಈ ಇನ್ಫಾರ್ಮೇಷನ್ ಓಪನ್ ಆಗುತ್ತೆ. ಅದಾದಮೇಲೆ ಆ್ಯಪ್ ಇನ್ಫಾರ್ಮೇಷನ್ ಅಂತ ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಐ ಅಂತ ಬಟನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸಾರಿ, I button ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಸೆಟ್ಟಿಂಗ್ಸ್ ಎಲ್ಲ ಓಪನ್ ಆಗುತ್ತೆ, ಈ ಅಪ್ಲಿಕೇಶನ್ ಸೆಟ್ಟಿಂಗ್ಸ್ ಎಲ್ಲ ಓಪನ್ ಆಗುತ್ತೆ. ಇಲ್ಲಿ ಮೇನ್ ಸೆಟ್ಟಿಂಗ್ ಇರೋದು ಓಪನ್ ಬೈ ಡಿಫಾಲ್ಟ್ ಅಂತ ಈ ಸೆಟ್ಟಿಂಗ್ ಇರುತ್ತೆ. ನಿಮ್ಮ ಈ ಸೆಟ್ಟಿಂಗ್ ಬಾಕ್ಸಲ್ಲಿ ಒಂದು ಸ್ವಲ್ಪ ಕೆಳಗಡೆ ಅಲ್ಲಿ ಇಲ್ಲಿ ಬಂದಿರುತ್ತೆ, ಒಂದು ಸ್ವಲ್ಪ ಚೆಕ್ ಮಾಡಿ, ಓಪನ್ ಬೈ ಡಿಫಾಲ್ಟ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಇಲ್ಲಿ ಮತ್ತೆ ಮೂರು ಎರಡು ಮೂರು ಸೆಟ್ಟಿಂಗ್ಸ್ ಓಪನ್ ಆಗುತ್ತೆ. ನಿಮ್ಮ ಕೇಸಲ್ಲಿ ಒಂದೇ ಆಗ್ಬೋದು. ಆಗಿತ್ತು ಅಂದರೆ ಇಲ್ಲಿ ಓಪನ್ ಸಪೋರ್ಟೆಡ್ ಲಿಂಕ್ ಅಂತ ಈ ರೀತಿ ಒಂದು ಆಪ್ಷನ್ ಇರುತ್ತೆ ನಿಮ್ಮ ಇದರಲ್ಲಿ. ಒಂದೇ ಓಪನ್ ಆದರೆ ಒಂದಾಗ್ಬೋದು, ಇಲ್ಲ ಎರಡು ಮೂರು ಆಪ್ಷನ್ ಓಪನ್ ಆಗ್ಬೋದು. ಬಟ್ ಈ ರೀತಿ ಓಪನ್ ಸಪೋರ್ಟೆಡ್ ಲಿಂಕ್ಸ್ ಅಂತ ಏನು ಬರುತ್ತಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ಈ ರೀತಿ ಬರ್ಬೋದು, ಇಲ್ಲಾಂದರೆ ಒಂದು ಇಲ್ಲಿ ಬಟನ್ ಬಂದಿರುತ್ತೆ, ಅದನ್ನು ಆಫ್ ಮಾಡ್ಕೋಬೇಕು ನೀವು. ಇಲ್ಲಿ ಮುಂದ್ಗಡೆ ಒಂದು ಬಟನ್ ಬಂದಿರುತ್ತೆ, ಆ ಬಟನ್ ಆಫ್ ಮಾಡಿದರೆ ಆಯಿತು.
ಆಫ್ ಆಗಿಬಿಡುತ್ತೆ. ಇಲ್ಲಿ do not open in this app ಅಂತ ಇದೆ, ನಾನು ಇದನ್ನು ಕ್ಲಿಕ್ ಮಾಡ್ತೀನಿ. ನನ್ನ ಹತ್ರ ಈ ರೀತಿ ಆಪ್ಷನ್ ಇದೆ. ನಿಮ್ಮ ಹತ್ರ ಇಲ್ಲಿ ಒಂದು ಬಟನ್ ಬರ್ಬೋದು, ಆ ಬಟನ್ ಕ್ಲಿಕ್ ಮಾಡಿ ಆಫ್ ಮಾಡ್ಕೊಂಡ್ಬಿಡಿ. ಬ್ಲೂ ಕಲರ್ ಇರುತ್ತೆ, ಅದನ್ನು ಬ್ಲ್ಯಾಕ್ ಮಾಡ್ಕೊಂಡ್ಬಿಡಿ, ಆಫ್ ಆಗಿಬಿಡುತ್ತೆ. ಸೊ ಇದಿಷ್ಟು ಮಾಡಿದ ಮೇಲೆ ಇದನ್ನು ಕ್ಲೋಸ್ ಮಾಡಿ. ಈಗ ಕ್ಲೋಸ್ ಮಾಡೋಣ. ಇದಕ್ಕೆ ಕ್ಲೋಸ್ ಮಾಡಿದ ಮೇಲೆ ನಾವೇನು ಮಾಡಬೇಕೀಗ, ಕ್ರೋಮ್ ಬ್ರೌಸರ್ ಓಪನ್ ಮಾಡೋಣ. ಕ್ರೋಮ್ ಬ್ರೌಸರ್ ಓಪನ್ ಮಾಡಿದರೆ ಏನಾಗುತ್ತೆ ನೋಡೋಣ. ಸೊ ಈಗ ನಾನೇನು ಮಾಡ್ತೀನಿ, ನಮ್ಮ ಚಾನಲ್ ಲಿಂಕ್ ಒಮ್ಮೆ ಯೂಟ್ಯೂಬ್ ಮೇಲೆ ಬರ್ತೀನಿ ಸ್ನೇಹಿತರೆ. ಯೂಟ್ಯೂಬ್ ಮೇಲೆ ಬಂದೆ, ಯೂಟ್ಯೂಬ್ ರೀಫ್ರೆಶ್ ಆಯಿತು. ಈಗ ಒಮ್ಮೆ ರೀಫ್ರೆಶ್ ಮಾಡ್ಕೊಂಬಿಡಿ. ಅದಾದಮೇಲೆ ಈ ಲೋಗೋ ಮೇಲೆ ನಾವು ಕ್ಲಿಕ್ ಮಾಡೋಣ. ಇಲ್ಲಿ ಇರೋ ಲೋಗೋ ಮೇಲೆ, ನಮ್ಮ ಲೋಗೋ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ವೈ ಟಿ ಸ್ಟುಡಿಯೋ ಓಪನ್ ಮಾಡೋದಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಈಗ ರೀಡೈರೆಕ್ಟ್ ಆಗದೆ ನಮ್ಮ ಚಾನಲ್ ಏನಿದೆ ಕ್ರೋಮ್ ಬ್ರೌಸರಲ್ಲಿ ಓಪನ್ ಆಗಿಬಿಡುತ್ತೆ. ಸೊ ಆ ಮೇನ್ ಸೆಟ್ಟಿಂಗ್ ಅದು ಮಾಡಬೇಕಾಗಿರುತ್ತೆ. ಅದನ್ನು ನೀವು ಮಾಡಿಕೊಂಡ್ರೆ ಈ ರೀತಿ ನಿಮ್ಮದು ಓಪನ್ ಆಗುತ್ತೆ. ಸೊ ಸಿಂಪಲ್ ಸೆಟ್ಟಿಂಗ್ ಇದೆ, ಇದನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡ್ರೆ ನಿಮ್ಮ ಚಾನಲ್ ಕ್ರೋಮ್ ಬ್ರೌಸರಲ್ಲೇ ಓಪನ್ ಆಗುತ್ತೆ. ಸೊ ಗೊತ್ತಾಗಿರ್ಬೋದು, ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಸೊ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಷ್ಟೇ ಬಿಡಬೇಡಿ. ಪಕ್ಕದಲ್ಲಿ ಒಂದು ಬೆಲ್ ಬಟನ್, ಬೆಲ್ ಐಕನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಸೆಲೆಕ್ಟ್ ಮಾಡಿ. ಈ ರೀತಿ ನೀವು ಸೆಲೆಕ್ಟ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿದ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಇದರಿಂದ ನಾನು ಅಪ್ಲೋಡ್ ಮಾಡೋ ವಿಡಿಯೋ ನಿಮ್ಮಿಂದ ಮಿಸ್ ಆಗಲ್ಲ, ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರ್ಬೋದು. ನೆಕ್ಸ್ಟ್ ಮತ್ತೆ ಬೇರೆ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.